ಆದ್ರೆ ಹೆಚ್ಚಿಗೆ ನಿರ್ಮಾಪಕಂದೇ ಜಾಸ್ತಿ ಜವಾಬ್ದಾರಿ ಇರ್ತದೆ. ನಿರ್ಮಾಪಕನೇ ಸಿನಿಮಾ ಮಾಡೋದು, ನಿರ್ಮಾಪಕರೇ ಡಿಸ್ಟ್ರಿಬ್ಯೂಟರ್ ಮಾಡೋದು. ಯಾಕಂದ್ರೆ ಇವತ್ತು ಯಾವ ಡಿಸ್ಟ್ರಿಬ್ಯೂಟರ್ಗಳು ದುಡ್ಡು ಹಾಕ್ತಾರೆ, ಯಾಕಂದ್ರೆ ಅವ್ರ ತಾನೇ ಬಂದ್ರೆ ಕೊಡ್ತಾರೆ ಇಲ್ಲ. ಚಿತ್ರಮಂದಿರ ಸಮಸ್ಯೆ ಇದೆ, ಚಿತ್ರಮಂದಿರಗಳಿಗೆ ಪರ್ಸೆಂಟೇಜ್ ಕೊಡಲಿಲ್ಲ, ಅದರಿಂದ ತುಂಬಾ ಚಿತ್ರಮಂದಿರ ಕಮ್ಮಿ ಆಗ್ತದೆ. ಇವತ್ತು ನಾ ವಾರಕ್ಕೆ ಹದಿನಾಲ್ಕು ಹದಿನೈದು ಕನ್ನಡ ಸಿನಿಮಾ, ತೆಲುಗು ಸಿನಿಮಾ ಹತ್ತು, ತಮಿಳ್ ಸಿನಿಮಾ ಎಂಟು, ಹಿಂದಿ ಸಿನಿಮಾ ಇದು ಮೂವತ್ತೈದು ನಲವತ್ತು ಸಿನಿಮಾ ಬರ್ತದೆ. ಯಾವ ರೀತಿ ತಡ್ಕೋಬೇಕು, ಯಾವ ರೀತಿ ಮಾಡ್ಬೇಕು ಸಿನಿಮಾ, ಅದೆಲ್ಲ ಮನದಲ್ಲಿ ಇಟ್ಕೊಂಡು ಮುಂದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಕೂತ್ಕೊಂಡು ಮಾತಾಡ್ತೀನಿ. ನೀವು ಕೊಟ್ಟಿದ್ದಕ್ಕೆ
ಸರ್, ಹಾಗೆ ಇನ್ನೂರು ಸಿನಿಮಾ ಆಗಿತ್ತಲ್ಲ ಅಣ್ಣಂದು, ಇನ್ನು
ಯಾವುದು
ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇನ್ನೂರು ಸಿನಿಮಾ ಆಗಿತ್ತು.
ಇನ್ನು ಇನ್ನೂರು ಸಿನಿಮಾಗೆ ಸಬ್ಸಿಡಿ ಬೇಕು ಅಂತ ನಾವು ಕೇಳ್ತಾ ಇರೋದು.
ಇನ್ನೂರು ಸಿನಿಮಾ ಅದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ. ಒಂದು ಸರ್ ಹೇಳ್ಬಿಡ್ತೀನಿ ಸರ್, ಏ ಪ್ಲೀಸ್ ಸರ್.
ಸರ್
ಇನ್ನೂರು ಸಿನಿಮಾ ಆಗಿತ್ತು, ಪದಾಧಿಕಾರಿಗಳಿದ್ರು, ಹೋದ್ ಸರಿ ಬಂದ್ರು, ಕೊಟ್ರು, ಮಾಡಿದ್ರು.
ಹೌದು,
ಬಜೆಟ್ ಪೂರ್ವಭಾವಿ ಸಭೆ ನಡೀತಾ ಇದೆ ಸರ್, ಸಿಎಂ ನೇತೃತ್ವದಲ್ಲಿ ನಡೀತಿದೆ. ಇನ್ನೂರು ಸಿನಿಮಾ ಇಂಪ್ಲಿಮೆಂಟೇ ಮಾಡಿಲ್ಲ, ಬರೀ ನೂರ ಇಪ್ಪತ್ತೈದು ಕೊಡ್ತಾ ಇದಾರೆ. ಆಮೇಲೆ ಬೇರೆ ರಾಜ್ಯಗಳಲ್ಲಿ ಜಾಸ್ತಿ ಇದೆ ಸರ್ ಸಬ್ಸಿಡಿ, ಇಲ್ಲಿ ತುಂಬಾ ಕಡಿಮೆ ಇದೆ, ಹತ್ತರಿಂದ ಹದಿನೈದು ಲಕ್ಷ ಒಳಗಡೆ ಇದೆ. ಹದಿನೈದು ಲಕ್ಷ ಅನೌನ್ಸ್ ಮಾಡಿದ್ರು. ಅದಾದ್ಮೇಲೆ ಸಿದ್ದರಾಮಯ್ಯ ಅವರು ಬಂದು ಇನ್ನೂರು ಸಿನಿಮಾ ನಾವು ಕೊಡ್ತೀವಿ, ಮತ್ತೆ ಸಬ್ಸಿಡಿ ಇನ್ನೂ ಐದು ಲಕ್ಷ ಜಾಸ್ತಿ ಮಾಡ್ತೀವಿ ಅಂದ್ರು. ದಯವಿಟ್ಟು ಅದ್ ಮಾಡಿಲ್ಲ, ಅದನ್ನ ಮಾಡಿಸಿ ಸರ್ ಫಸ್ಟ್.
ನಾವು ಅದೇ ಹೇಳೋದು.
ನಾವು ಬೇರೆ ರಾಜ್ಯದಲ್ಲಿ ಇದೆಯಲ್ಲ, ನಮ್ಮ ರಾಜ್ಯ ಕೂಡ ನಾವು ಕೇಳ್ತೀವಿ.
ಸರ್, ಜೀವ ಆಗಿದೆ ಸರ್ಕಾರಿ ಜೀವ ಆಗಿದೆ.
ಬೇರೆ ರಾಜ್ಯದಲ್ಲಿ ನೂರು ಬರ್ತದೋ ನೂರ ಇಪ್ಪತ್ತು ನಮಗೆ ಬೇಕಾಗಿಲ್ಲ, ನಮ್ಮ ರಾಜ್ಯದಲ್ಲಿ ನಮ್ಮ ಸಿನಿಮಾಗಳು ಕೊಡಿ, ನಮ್ಮ ಪಾಲಿಸಿ ಅಷ್ಟೇ.
ಜೀವ ಕೊಡಿ ಸರ್, ಇನ್ನೂರು ಕೊಡಕ್ಕೆ ಹೇಳಿ ಸರ್, ಇನ್ನೂರಿಗೆ.
ನಾವು ಅವ್ರು ಬೇರೆ ರಾಜ್ಯ ಇಪ್ಪತ್ತೈವತ್ತು ಬರ್ತದೆ, ಎಪ್ಪತ್ತು ಇಪ್ಪತ್ತೈದು ಅಂತಾರೆ. ನಾವು ನಮ್ಮ ನಮ್ಮ ರಾಜ್ಯದಲ್ಲಿ ಇನ್ನೂರು ಸಿನಿಮಾ ಕೊಡಿ, ಆದ್ರೆ ಇನ್ನೊಂದು ಇಪ್ಪತ್ತೈದು ಜಾಸ್ತಿನೇ ಕೊಡಿ, ಸರ್ಕಾರ ಮನವಿ ಮಾಡ್ತೀವಿ. ನಮ್ ನಮ್ಮ ದುಡ್ಡನ್ನು ಅವ್ರು ಕೊಡೋದೇನಿಲ್ಲ, ಕೋಟ್ಯಾಂತರ ಟ್ಯಾಕ್ಸ್ ಕಟ್ ಕಟ್ಟಿಸ್ಕೊತಾರೆ, ಮನವಿ ಮಾಡ್ತೀವಿ. ಸರ್ಕಾರ ನಾವು ಹೇಳಿದಷ್ಟೇ ಕೇಳಕ್ ಅವ್ರಿಗೂ ಅವರು ತುಂಬಾ ಎಲ್ಲ ಹತ್ರ ತಿಳ್ಕೊತಾರೆ. ತಿಳ್ಕೊಂಡು ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ತೀವಿ, ಯಾವ ಕಾರಣಕ್ಕೂ ಅದರ ಎರಡನೇ ಮಾತಿಲ್ಲ. ಇನ್ನೂರು ಸಿನಿಮಾ ಮಿನಿಮಮ್ ಕೇಳ್ತೀವಿ, ಇನ್ನೂರ ಇಪ್ಪತ್ತೈದು ಕೇಳ್ತೀವಿ, ನಾವು ಇನ್ನೊಂದು ಐದು ಲಕ್ಷ ಜಾಸ್ತಿ ಕೊಡೋದು ಕೇಳ್ತೀವಿ, ಅದ್ರ ಎರಡನೇ ಮಾತಿಲ್ಲ. Thank you.